ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಈಗಾಗಲೇ ಆ ಒಂದು ವಿಷಯ ನಿಮ್ಗೆ ಗೊತ್ತೇ ಆಗಿರತ್ತೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪರೀಕ್ಷೆಗಳು ರದ್ದು ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಎತ್ತರ ಸಲ ರದ್ದು ಮಾಡಿದ್ದಾರೆ, ಯಾಕೆ ರದ್ದು ಮಾಡಿದ್ದಾರೆ, ಏನ್ ಲಿಂಕ್ ಆಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಎಂಡ್ವರೆಗೆ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎಸ್ ಎಸ್ ಎಲ್ ಸಿ ಪೂರ್ವಭಾವಿ ಪರೀಕ್ಷೆ ಕೂಡ ನಡೆದಿತ್ತು. ಯಾವಾಗಂದ್ರೆ ಮಾರ್ಚ್ ಮೂರನೇ ತಾರೀಕು ಮತ್ತು ಮಾರ್ಚ್ ನಾಲ್ಕನೇ ತಾರೀಕದಂದು ನಿಗದಿಯಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ಕಿಡಿಗೇಡಿಗಳು ಏನ್ ಮಾಡಿದಾರೆ ಅಂದ್ರೆ, ಆ ಒಂದು ಪರೀಕ್ಷೆ ಇರತ್ತಲ್ಲ ಸಮಾಜ ವಿಜ್ಞಾನ ಪರೀಕ್ಷೆ, ಅದು ಮುಂಚಿತವಾಗಿ ಒಂದು ದಿನ ಮುಂಚಿತವಾಗಿನೇ ಆ ಒಂದು ಕಾಲೇಜು ಅಥವಾ ಶಾಲೆಗಳಲ್ಲಿ ತೆಗೆದುಕೊಂಡು ಇಟ್ಟಿದ್ದಾರೆ. ಅದು ಅಲ್ಲೇ ಇರಬೇಕಲ್ಲ, ಅದನ್ನ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತು ಮಾಡಿದ್ದಾರೆ. ಅಂದ್ರೆ ಯೂಟ್ಯೂಬ್ದಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಆ ಒಂದು ಪ್ರಶ್ನೆ ಪತ್ರಿಕೆ. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇದೆ. ತುಂಬಾ ಜನ ಅನ್ಕೊಂಡಿರ್ಬೋದು ಈ ಒಂದು ಸರ್ಕಾರಿ ನೌಕರಿ ತಗೋ ಹೊತ್ತಿನಲ್ಲಿ ಅಷ್ಟೇ ಈ ಒಂದು ಹಗರಣ ಆಗತ್ತೆ ಅಂತ ಅನ್ಕೊಂಡಿರ್ಬೋದು. ಇಲ್ಲ, ಈಗ ಬರ್ಬರ್ತಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೂಡ ಹಗರಣ ಆಗ್ತಿದ್ದಾವೆ, ಅದ ನಂತರ ಪಿ ಯು ಸಿ ಪರೀಕ್ಷೆಯಲ್ಲಿ ಕೂಡ ಹಗರಣ ಆಗ್ತಿದ್ದಾವೆ, ಮತ್ತು ಡಿಗ್ರಿ ಪರೀಕ್ಷೆಯಲ್ಲಿ ನಂತರ ಮುಗ್ದ ಹೋಯ್ತು. ಅಲ್ಲಂತರೂ ಪ್ರತಿ ವರ್ಷ ಕೂಡ ಹಗರಣ ಆಗತ್ತೆ. ಸರ್ಕಾರಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟೇ. ಆ ಒಂದು ಪ್ರಾನ್ಸಿಪಾಲ್ ಆಗ್ಬೋದು, ಅಲ್ಲಿರುವಂತ ಕಾಲೇಜ್ ಪ್ರಾಂಶುಪಾಲು ಅದನ್ನೆಲ್ಲ ಮುಂಚೆ ಹಾಕ್ಬಿಡ್ತಾರೆ ಹಣ ಕೊಟ್ಟು. ಇದು ಕೆಲವು ಜನಕ್ಕೆ ಗೊತ್ತಿಲ್ಲ. ಈಗ ಒಂದು ಬೆಳಕಿಗೆ ಬಂದಿರುವಂತ ವಿಷಯ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಈ ಒಂದು ಸಮಾಜ ವಿಜ್ಞಾನ ಪರೀಕ್ಷೆ ಇತ್ತಲ್ಲ, ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಪೂರ್ವಭಾವಿ ಪರೀಕ್ಷೆ, ಒಂದು ದಿನ ಮೊದಲೇ ಈ ಒಂದು ಪರೀಕ್ಷೆ ಪತ್ರಿಕೆ ಲೀಕ್ ಆಗಿರತ್ತೆ. ಈಗಾಗಲೇ ಯೂಟ್ಯೂಬ್ದಲ್ಲಿ ಎಷ್ಟು ಜನ ನೋಡಿದಾರೆ ಅಂದ್ರೆ ಸುಮಾರು ಇಪ್ಪತ್ನಾಲ್ಕು ಸಾವಿರ ಜನ ನೋಡಿದ್ದಾರೆ. ಅದ ನಂತರ ಹತ್ತು ಸಾವಿರಕ್ಕಿಂತ ಅಧಿಕ ಜನ ಶೇರ್ ಮಾಡಿದ್ದಾರೆ ಎಲ್ಲರೂ ಕೂಡ. ಇದನ್ನ ನೋಡಿ ಎಷ್ಟು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹದಗೆಟ್ಟ ಸರ್ಕಾರ ಇದೆ ಅಂದ್ರೆ, ಹದಗೆಟ್ಟ ಜನ ಇದಾರೆ ಅಂದ್ರೆ ಇದ್ರ ಮೇಲೆ ಅರ್ಥ ಮಾಡ್ಕೊಳ್ಬೇಕು. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಪರೀಕ್ಷೆ ಕೂಡ ಲೀಕ್ ಮಾಡ್ತಿದ್ದಾರೆ ಈಗ, ಯಾಕಂದ್ರೆ ನೋಡಿ ಬರಿಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ. ಈಗ ಆ ಒಂದು ಸಮಾಜ ವಿಜ್ಞಾನ ಪರೀಕ್ಷೆ ಇದೆಯಲ್ಲ, ಅದನ್ನ ರದ್ದುಗೊಳಿಸ್ಬೇಕು. ಅದ ನಂತರ ಹೊಸ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕು, ಅಲ್ಲಿರುವಂತ ಬೇಗ ಕ್ರಮ ತಗೊಳ್ಳಿ ಅಂತೇಳಿ ಒಬ್ಬ ದಯಾನಂದ ಅವರು ಪತ್ರ ಕೂಡ ಬರ್ತಿದ್ದಾರೆ ಆ ಪೊಲೀಸ್ ಇಲಾಖೆಗೆ. ಅವ್ರ ಪೊಲೀಸ್ ಇಲಾಖೆ ಏನಂತಾರ ಅಂದ್ರೆ, ಆ ದಯಾನಂದರವ್ರ ಪತ್ರ ಬರೆದು ಆ ಒಂದು ಪೊಲೀಸ್ ಇಲಾಖೆ ಕೊಟ್ಟಾಗ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ. ಆದ್ರೆ ಅವ್ರು ಕ್ರಮ ತಗೊಲ್ಲ, ಇಲಾಖೆಗೆ ತಿಳಿಸಿ ಅಂತ ಹೇಳಿದಾರೆ ಅವರು. ಅಂದ್ರೆ ಶಿಕ್ಷಣ ಇಲಾಖೆಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸಿ ಅಂತಂದಾಗ ಇನ್ನ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಹೋಗ್ತಾ ಇದೆ. ಈಗ ಪತ್ರ ಕೂಡ ಬರೆದು ಕೊಟ್ಟಿದ್ದಾರೆ. ಈಗ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗ್ಯದ. ನೋಡಿ, ಈಗಾಗಲೇ ಪರೀಕ್ಷೆ ಬರೀದಿತ್ತಂದ್ರೆ ಅದು ಮುಂಚಿತವಾಗಿ ಒಂದು ದಿನ ಆ ಒಂದು ಪ್ರಶ್ನೆ ಪತ್ರಿಕೆ ಬಂದಿರತ್ತೆ, ಆಗ ಅದು ಲೀಕ್ ಆಗತ್ತೆ. ನೋಡಿ, ಇಲ್ಲಿ ಕಾನೂನು ಕ್ರಮವಾಗಿ ಏನ್ ರೂಲ್ಸ್ ಇದೆ ಅಂದ್ರೆ, ಪರೀಕ್ಷೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿ ಒಂದು ತಾಸು ಅಷ್ಟೇ ನಿಮಗೆ ಟೈಮ್ ಇರತ್ತೆ. ಅಷ್ಟರೊಳಗಾಗಿ ಆ ಒಂದು ಪ್ರಶ್ನೆ ಪತ್ರಿಕೆ ಬರಬೇಕು, ಆ ಒಂದು ವಿದ್ಯಾರ್ಥಿಗಳಿಗೆ ಬರೆದೇ ಕೊಡಬೇಕು. ಈ ರೀತಿಯಾಗಿ ಕೊಡೋದ್ ಬದಲಿಗೆ ಒಂದು ದಿನ ಮುಂಚಿತವಾಗಿ ಆ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ. ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗಿದೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ, ಅದು ಕೂಡ ಸಮಾಜ ವಿಜ್ಞಾನ ಪರೀಕ್ಷೆ ವಿದ್ಯಾರ್ಥಿಗಳಿಗೆ.
ಇದು ನಾಲ್ಕನೇ ತಾರೀಕು ಐದು ಸಾರಿ ಮೂರನೇ ತಾರೀಕು ನಾಲ್ಕನೇ ತಾರೀಕು ಪರೀಕ್ಷೆ ಆಯ್ತಲ್ಲ, ಅದ್ರ ಮುಂಚಿತವಾಗಿ ಮಾರ್ಚ್ ಎರಡನೇ ತಾರೀಕದಂದೇ ಇದು ಪರೀಕ್ಷೆ ಲೀಕ್ ಆಗಿರತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನಲ್ಲಿ ತಿಳಿಸಿ. ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ, Instagram Instagram ದಲ್ಲಿ ಹಾಕಿದ್ದಾರೆ. ಈ ರೀತಿಯಾಗಾದ್ರೆ ಇನ್ನು ಮುಂದೆ ಬರುವಂತ ಮಕ್ಕಳ ಪರಿಸ್ಥಿತಿ ಏನು? ಮೊದಲಿಗೆನೆ ಆ ಒಂದು ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ತಾರಲ್ಲ, ಅವಾಗಲೇ ಎಲ್ಲರೂ ಕೊಟ್ಟು ಬಿಡಬೇಕು. ಆ ಈ ಒಂದು ಪ್ರಶ್ನೆ ಪತ್ರಿಕೆ ಇದೆ, ಇದನ್ನೆಲ್ಲರೂ ತಗೋರ ಅಂತ ಕೊಟ್ರೆ ತುಂಬಾ ಒಳ್ಳೆಯದು. ಅಂದ್ರೆ ಹಣ ಕಟ್ಟೋರಿಗೆ ಈ ರೀತಿಯಾಗಿ ಹಣನೇ ಇದ್ರೆ ಎಲ್ಲ, ಈಗ ಹಣನೇ ದೊಡ್ಡಪ್ಪ, ದುಡ್ಡೇ ದೊಡ್ಡಪ್ಪ ಆಗ್ಬಿಡ್ತಾ ಇದೆ. ಅಂದ್ರೆ ಇಲ್ಲಿ ದುಡ್ಡು ಕಟ್ಟೋರಿಗೆ ಪ್ರಶ್ನೆ ಪತ್ರಿಕೆ ಸಿಗತ್ತೆ, ಇಲ್ಲ ಅಂದ್ರೆ ಸಿಗಲ್ಲ. ಈ ರೀತಿಯಾಗಿ ಪಾಪ ಬಡವರ ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಇದ್ರ ಬಗ್ಗೆ ದಿಟ್ಟ ಕ್ರಮ ತಗೋಬೇಕು ಸ ಸಚಿವರು. ಇದಕ್ಕೆ ಸಂಬಂಧಪಟ್ಟಂತವ್ರು ಮಾತಾಡೋದೇ ಇಲ್ಲ, ಆರಾಮಾಗಿ ಟಿವಿ ನೋಡ್ತಿದ್ದಾರೆ ಅನ್ಸುತ್ತೆ ಪಾಪ ಅವರು. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗೆ ಇಷ್ಟೊಂದು ಅನ್ಯಾಯ ಆಗ್ತಿದೆ, ಅವ್ರು ಮಾತಾಡ್ತಾ ಇಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ. ಸುಮ್ಮನೆ ಆ ಒಂದು ಸಚಿವ ಸ್ಥಾನ ತಗೊಂಡಿದ್ದಾರೆ, ಅದನ್ನ ಬಿಟ್ಟು ಎಲ್ಲಾದ್ರೂ ಹೋಗಿ ಏನಾರು ಮಾಡ್ಬೋದಿತ್ತು. ಕೆಲವು ಜನ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಬೇಯಬಹುದು. ನೋಡಿ, ಪಾಪ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಪರೀಕ್ಷೆ ಲೀಕ್ ಆಗಿದೆ, ಮತ್ತು ಆ ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಆಗ್ಬಹುದು, ವರ್ಷಾನುಗಟ್ಲೆ ಓದಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾರು ನೋಡಲ್ಲ, ಬರೀ ಹತ್ತು ನಿಮಿಷದಲ್ಲಿ ಆ ಒಂದು ಪರೀಕ್ಷೆ ಲೀಕ್ ಲಿಂಕ್ ಮಾಡಿಬಿಡ್ತಾರೆ. ಉಳಿದಂಥ ಪರೀಕ್ಷೆ ಕಷ್ಟಪಟ್ಟು ಓದುವಂಥ ವಿದ್ಯಾರ್ಥಿಗಳಿಗೆ, ಸ್ಕೋರ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗತ್ತೆ. ಇದ್ರ ಬಗ್ಗೆ ಯಾರು ಕೂಡ ಮಾತಾಡಲ್ಲ. ಮಾತಾಡಕ್ ಹೋದ್ರೆ ದಂಡ ಹಾಕ್ತಾರೆ, ಅದ ನಂತರ ಒದ್ದು ಒಳಗೆ ಹಾಕ್ತಾರೆ. ಈ ರೀತಿಯ ಪರಿಸ್ಥಿತಿ ಆಗ್ಬಿಟ್ಟಿದೆ. ಕಾನೂನೆಲ್ಲ ಹದಗೆಟ್ಟವ್ರ ಗತಿ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ತಿಳಿಸಿ. ದುಡ್ಡು ಕಟ್ಟೋರಿಗೆ ಕಾನೂನು, ದುಡ್ಡು ಇಲ್ಲ ಅಂದ್ರೆ ಕಾನೂನಿಲ್ಲ, ಈ ರೀತಿಯಾಗಿ ಆಗ್ಬಿಟ್ಟಿದೆ. ನೋಡಿ, ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ, ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.